ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಲ್ಲಿ ಭಕ್ತಿ ಶರಣಾರ್ಥಿಗಳು. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರ್ಣಂಗಳ ಚೇಷ್ಟೆಗೆ ಮನವೇ ಬೀಜ. ಎನಗುಳ್ಳುದೊಂದು ಮನ, ಆ ಮನ ನಿಮ್ಮಲ್ಲಿ ಒಡೆಬರದ ಬಳಿಕ ಎನಗೆ ಭವ ಉಂಟೆ ಚನ್ನಮಲ್ಲಿಕಾರ್ಜುನ. ಅಕ್ಕಮಹಾದೇವಿ ತಾಯಿಯವರು ಈ ವಚನದಾಗ ಒಂದು ವಿಜ್ಞಾನವನ್ನು ಹೇಳ್ತಾರೆ. ಇಡೀ ಜಗತ್ತು ಎಚ್ಚರಗೊಳ್ಳಬೇಕಾಯಿತು ಅಂತಂದ್ರೆ ಸೂರ್ಯೋದಯನ ಕಾರಣ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ. ಲೋಕದ ಚೇಷ್ಟೆ ಅಂದ್ರೆ ಸೂರ್ಯೋದಯ ಆಗೋದು ಅಥವಾ ಜಗತ್ತು ಎಚ್ಚರ ಆಗೋದು. ಸೂರ್ಯೋದಯದ ಆಗ್ತದಪ್ಪ ಅಂತಂದ್ರೆ ಅದರ ಮುನ್ಸೂಚನೆಯಾಗಿ ಇಡೀ ಜಗತ್ತೆಲ್ಲ ಎಚ್ಚರಗೊಳ್ತದೆ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಜಗತ್ತು ಎಚ್ಚರ ಆಗ್ಲಕ್ಕ ಸೂರ್ಯೋದಯ ಅಥವಾ ಸೂರ್ಯ ಹೆಂಗೆ ಕಾರಣ, ಹಂಗೆ ಕರ್ಣಂಗಳ ಚೇಷ್ಟೆಗೆ ಮನವೇ ಬೀಜ. ನೋಡಿ, ಇಡೀ ಇಂದ್ರಿಯ ವ್ಯವಹಾರ ಎದರ ಮೇಲೆ ನಡೀತದ ಅನ್ನೋದನ್ನು ಅಕ್ಕ ಇಲ್ಲಿ ಹೇಳ್ತಾರೆ. ಹೆಂಗೆ ಸೂರ್ಯೋದಯ ಅಥವಾ ಸೂರ್ಯ ಜಗತ್ತಿನ ಚಟುವಟಿಕೆಗಳಿಗೆ ಕಾರಣ ಕಾಣೋ, ಹಂಗೆ ಇಂದ್ರಿಯಗಳ ಚಟುವಟಿಕೆಗೆ, ಇಂದ್ರಿಯಗಳ ಇದಕ್ಕೆ ಜಾಗೃತಿಗೆ, ಇಂದ್ರಿಯಗಳ ಎಚ್ಚರ ಆಗ್ಲಕ್ಕೆ ಯಾವುದು ಕಾರಣಪ್ಪ ಅಂದ್ರೆ ಮನವೇ ಬೀಜ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಂಗಳ ಚೇಷ್ಟೆಗೆ ಮನವೇ ಬೀಜ. ಎನಗುಳ್ಳುದೊಂದು ಮನ, ಆ ಮನ ನಿಮ್ಮಲ್ಲಿ ಒಡವರದ ಬಳಿಕ ಎನಗೆ ಭವ ಉಂಟೆ ಚನ್ನ ಮಲ್ಲಿಕಾರ್ಜುನ ಅಂತ. ಅದಕ್ಕೆ ನನಗಿರುವುದು ಒಂದೇ ಮನಸ್ಸು. ಆ ಮನಸ್ಸನ್ನು ನಾನು ಇಂದ್ರಿಯಗಳಿಗೆ ಕೊಡಲದ ಬದಲಾಗಿ ನಿನ್ನಲ್ಲಿ, ಅಂದ್ರೆ ಆತ್ಮದಲ್ಲಿ, ನಾನು ಲಿಂಗದಲ್ಲಿ, ಆತ್ಮದಲ್ಲಿ ನಾನು ಏಕಾಗ್ರಗೊಳಿಸಿದ್ರೆ ನನಗೆ ಭವ ಇಲ್ಲ. ಇಂದ್ರಿಯಗಳ ಜೊತೆಗೆ ಮನ ಮನಸ್ಸು ಕೂಡಿತು ಅಂತಂದ್ರೆ ಗದ್ದಲ ಚಾಲು ಆಕದ. ಅದಕ್ಕಾಗಿ ಯಾವಾಗ ಮನಸ್ಸು ಇಂದ್ರಿಯಗಳು ಕೂಡ್ತಾವಲ್ಲ ಆವಾಗ ಮನುಷ್ಯ ಹೊಡೆವರ ಇವರು ಮಾನಿಸರು ಅಂತಾರೆ ಬಸ ಇವ ಪ್ರಭುದೇವರು. ಅದಕ್ಕೆ ನಾಲಿಗೆ, ಚ ಇದನ್ನು ಚರ್ಮ, ಕಣ್ಣು, ಕಿವಿ ಇವೆಲ್ಲವೂ ಸಹಿತ ತಮ್ಮ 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 ಮನಸ್ಸ ನಿಜವಾದ ಮಾಲಕ್ ಅಂತ ಹೇಳಿ ತಿಳ್ಕೊಂಡ, ನಿಜವಾದ ಮಾಲಕ ಆತ್ಮ ಪಾಪ ಒಂದು ಏನೂ ಗಲಾಟೆ ಇರಂಗಿಲ್ಲ, ಭಾಳ ಆರಾಮ ಇರ್ತಾನ ನಾವು ಹೆಚ್ಚೇನು. ಆದ್ರೆ ಈ ಮಾ ಸುಳ್ಳು ವಾರಸುದಾರರಾದಂಥ ಆದಂಥ ಮನಸ್ಸು ಅದು ಈ ಮನಸ್ಸ ವಾರಸುದಾರ ಅಂತ ಇಂದ್ರಿಯಗಳು ತಿಳ್ಕೊಂಡಿರ್ತಾವೆ, ಆನಂದದಿಂದ ಓಡಾಡ್ತಿರ್ತಾವೆ. ಅದಕ್ಕಾಗಿ ಇಲ್ಲೇ ಮ ಮನ ಎನಗುಳ್ಳುದೊಂದು ಮನ, ಆ ಮನ ನಿಮ್ಮಲ್ಲಿ ಒಡಬರೆದ ಬಳಿಕ ಎಲ್ಲ ಇಂದ್ರಿಯಗಳಿಗೆ ಆರನೇ ಇಂದ್ರಿಯ ಮುಖ್ಯ ಮೇನ್ ಫ್ಯೂಸ್ ಯಾವುದಪ್ಪ ಅಂತಂದ್ರೆ ಮೈಂಡ್. ಅಕ್ಕ ಹೇಳ್ತಾಳೆ, ಮನವೇ ಬೀಜ. ಎನಗುಳ್ಳುದೊಂದು ಮನ, ಆ ಮನ ನಿಮ್ಮಲ್ಲಿ ಒಡಬರೆದ ಬಳಿಕ ಅಂದರೆ ಲಿಂಗದಲ್ಲಿ ನಿನ್ನಲ್ಲಿ ಸ್ಥಿರ ಆದ ಆದ್ರೆ ನನಗೆ ಭವ ಉಂಟೆ ಚನ್ನಮಲ್ಲಿಕಾರ್ಜುನ. ಭವ ಅಂದ್ರೆ ಹುಟ್ಟು ಸಾವುಗಳ ಪರಿಭ್ರಮಣಕ್ಕೆ ಭವ ಅಂತಾರೆ. ಈ ಭವವನ್ನು ಕಳ್ಕೊಳ್ಳೋದು ಎದರಿಂದಪ್ಪ ಅಂತಂದ್ರೆ ಅರಿವಿನಿಂದ. ಯಾವ ಅರಿವು? ಆತ್ಮದ ಅರಿವು, ತನ್ನ ಅರಿವು. ಅದಕ್ಕೆ ಟು ನೋ ದೈ ಸೆಲ್ಫ್ ಅಂದ್ರೆ ಆತ್ಮದ ಅರಿವು, ತನ್ನನ್ನು ತಾನು ತಿಳಿಯುವುದು. ಅದಕ್ಕಾಗಿ ಇಲ್ಲಿ ಅಕ್ಕ ಹೇಳ್ತಾರೆ ಏನು, ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಗಳ ಚೇಷ್ಟೆಗೆ ಮನವೇ ಬೀಜ. ಎನಗೊಳ್ಳುವುದೊಂದು ಮನ, ಆ ಮನ ನಿಮ್ಮಲ್ಲಿ ಒಡಬರದ ಬಳಿಕ ಎನಗೆ ಭವ ಉಂಟೆ ಚನ್ನಮಲ್ಲಿಕಾರ್ಜುನ. ಭವವನ್ನು ನಿವಾರಣೆ ಮಾಡ್ಕೋಬೇಕಾಗಿತ್ತು ಅಂದ್ರೆ, ಭವವನ್ನು ಕಳ್ಕೋಬೇಕಾಗಿತ್ತು ಅಂದ್ರೆ ಮನಸ್ಸು ಲಿಂಗದಲ್ಲಿ ಸ್ಥಿತ ಆಗಬೇಕು. ಅಂದ್ರೆ ಮನಸ್ಸು ಶಿವಯೋಗದಲ್ಲಿ ತಲ್ಲೀನಾಗಬೇಕು. ಅದಕ್ಕೆ ಲಿಂಗಾಂಗ ಸಾಮರಸ್ಯವನ್ನು ಸಾಧಿಸಬೇಕು. ಮನಸ್ಸು ಸಂಸ್ಕಾರವನ್ನು ಪಡೆಯಬೇಕು ಲಿಂಗದ ಮುಖಾಂತರ. ಉನ್ಮನ, ಚಿನ್ಮನ, ಮಹಾಮನ, ಘನಮನ ಆಗಬೇಕು. ಅದಕ್ಕೆ ಅದಾಗಲಿಕ್ಕೆ ಸ ಇದಕ್ಕೆ ಶರಣರು ಏನು ಹೇಳಿಬಿಟ್ರಪ್ಪ ಅಂದ್ರೆ ಅರ್ಚನ, ಅರ್ಪಣ, ಅನುಭಾವ. ಇದರಿಂದ ಅದಕ್ಕೆ ಮನಸ್ಸಿಗೆ ಜ್ಞಾನವನ್ನು ಕೊಡ್ತಾ ಇರಬೇಕು. ಮನಸ್ಸು ಸಂತೃಪ್ತಿ ಯಾವಾಗ ಆಗ್ತದಪ್ಪ ಅಂತಂದ್ರೆ ಅದಕ್ಕೆ ಮನಸ್ಸಿನ ಬಗ್ಗೆನೂ ಶರಣರು ಭಾಳಷ್ಟು ವಚನಗಳನ್ನು ಹೇಳ್ಯಾರ. ಹೆಂಗೆ ಶರೀರದ ಬಗ್ಗೆ, ದೇಹ ದೇವಾಲಯದ ಬಗ್ಗೆ ಶರಣರು ಒಳ್ಳೆ ಹೊಸ ಕಲ್ಪನೆಯನ್ನು, ಒಳ್ಳೆ ಇದನ್ನು ಕ ಹೆಂಗೆ ಕೊಟ್ಟರು ಅದ್ರದ್ದು ಸವಿಸ್ತಾರವನ್ನು ನೋಡ್ರಿ. ಶರಣರು ಈ ಶೋಷಣೆಗೆ ಕೇಂದ್ರವಾಗಿರುವಂಥ ಗುಡಿಗುಂಡಾರ ಸಂಸ್ಕೃತಿಯನ್ನೇ ಅಲ್ಲ ಅಲ್ಲಗಳೆದು ಬಿಟ್ಟರು, ಹೊಡೆದು ಹಾಕಿದರು. ಮತ್ತೇನು ಈ ದೇವ ಮಂದಿರವನ್ನು, ಇದನ್ನು ಶರೀರವನ್ನು, ನಮ್ಮ ದೇಹವನ್ನೇ ದೇಗುಲವನ್ನಾಗಿ ಮಾಡ್ಕೊಂಬಿಟ್ರು, ಇದನ್ನು ಗುಡಿ ಮಾಡ್ಕೊಂಬಿಟ್ರು. ಅದಕ್ಕೆ ಇಲ್ಲಿರು ಜೀವನೇ, ಇಲ್ಲಿರುವ ಲಿಂಗಯ್ಯನೇ, ಇಲ್ಲಿರುವ ಆತ್ಮನೇ, ಪ್ರಾಣವೇ ಅದು ಲಿಂಗ ಅಂತ ಹೇಳಿಬಿಟ್ರು ಅವರು. ಇಲ್ಲಿ ದೇವರದಾನಪ್ಪ ಅಂತಂದ್ರೆ ಇದು ಗುಡಿ. ಅದಕ್ಕೆ ದೇಹವಿದು ನೀನಿರುವ ಗುಡಿ ಎಂದು ತಿಳಿದು ಗುಡಿಸುವೆನು ದಿನ ದಿನವು ಹೇ ದೇವ ದೇವಾ. Human body is a living temple of God. ದೇಹವೇ ದೇಗುಲವಾಗಿರಲು ಮತ್ತೆ ಬೇರೆ ದೇಗುಲವೇ ಕಯ್ಯ, ಪ್ರಾಣವೇ ಲಿಂಗವಾಗಿರಲು ಮತ್ತೆ ಬೇರೆ ಲಿಂಗವೇ ಕಯ್ಯ. ಹೇಳಲಿಲ್ಲ ಕೇಳಲಿಲ್ಲ ಗುಹೇಶ್ವರ, ನೀನು ಕಲ್ಲಾದರೆ ನಾನೇನಪ್ಪೆನಯ್ಯ. ಜಗತ್ಕರ್ತ ಪರಮಾತ್ಮನನ್ನ ಕಲ್ಲು ಮಾಡಿ ನಾಲ್ಕು ಕ್ವಾಡಿ ಮಧ್ಯೆ ಕತ್ತಲ್ದಾಗ ಕುಣಿಸ್ರ ನನ್ನ ಭಕ್ತನ ಗತಿ ಏನು ಅಂತಾರೆ ಪ್ರಭುದೇವರು. ಕಲ್ಲ ದೇವರ ಮಾಡಿ ಕಲ್ಲ ಮನೆಯ ಮಾಡಿ ಕಲ್ಲ ಮೇಲೆ ಕಲ್ಲ ಕೆಡೆದರೆ ದೇವರೆತ್ತ ಹೋದರು. ಲಿಂಗ ಪ್ರತಿಷ್ಠೆಯ ಮಾಡಿದವರಿಗೆ ನಾಯಕ ನರಕ ಗುಹೇಶ್ವರ. ಲಿಂಗ ಪ್ರತಿಷ್ಠೆಯನ್ನು ಶರಣರು ಒಪ್ಪಂಗಿಲ್ಲ ಅಂದ್ರೆ ಸ್ಥಾವರ ಲಿಂಗವನ್ನು ಶರಣರು ಖಂಡಿಸ್ತಾರ, ಅಲ್ಲಗಳಿತಾರ. ತನ್ನ ಬಿಟ್ಟು ದೇವರಿಲ್ಲ, ಮಣ್ಣು ಬಿಟ್ಟು ಮಡಿಕಿಲ್ಲ. ಇದನ್ನು ನಾವು ತಿಳ್ಕೊಬೇಕಾಗಿದೆ. ಶರಣರು ಏನು ಹೇಳಿಬಿಟ್ರು? ದೇವರು ತನ್ನಲ್ಲೇ ಅದಾನ, ತಾನೇ ದೇವರು. ಅದನ್ನು ಹೆಂಗ? ಅದನ್ನು ದೀಕ್ಷೆ ಮೂಲಕ ಗುರುಗಳು ನಮಗೆ ಅದರ ಕಲ್ಪನೆಯನ್ನು ಕೊಡ್ತಾರೆ. ಶಿವಪಥವನ್ನರಿವಡೆ ಗುರುಪಥವೇ ಮೊದಲು. ಅದಕ್ಕೆ ಅಕ್ಕ ಮಹಾದೇವಿ ತಾಯಿಯವರು ದೀಕ್ಷಾ ಆದ ಕೂಡಲೇ ಅವ್ರದ್ದೊಂದು ಅವ್ರ ಬಾಯಿಂದ ಒಂದು ಉದ್ಗಾರ ಬರ್ತದೆ, ನರ ಜನ್ಮವ ತೊಡೆದು ಹರ ಜನ್ಮವ ಮಾಡಿದರು ಗುರುವೇ. ಹ್ಯೂಮನ್ ಲೈಫ್ ಹೋಗಿ ಡಿವೈನ್ ಲೈಫ್ ಆಕ್ಕದ. ಮಾನವ ಜನ್ಮ ಹೋಗಿ ಮಹಾದೇವನ ಜನ್ಮ ಆಕ್ಕದ, ಶರಣ ಅಕ್ಕನವ. ಅದಕ್ಕೆ ನರ ಜನ್ಮವ ತೊಡೆದು ಹರ ಜನ್ಮವ ಮಾಡಿದ ಗುರುವೇ. ಹರ ಜನ್ಮ ಅಂದ್ರೆ ಬೀಯಿಂಗ್ ಆ್ಯಂಡ್ ಬಿಕಮಿಂಗ್ ಅಂತ. ದೀಕ್ಷೆ ಆಯಿತು ಅಂತಂದ್ರೆ ಮನುಷ್ಯ ತನ್ನ ಪ್ರಕೃತಿ ಕಾಯವನ್ನು ಕಳ್ಕೊಂಡು ಜ್ಞಾನ ಕಾಯವನ್ನು ಕಳ್ತಾನೆ. ಆದರೆ ಗುರು ಅದೇ ಗುರುಪುತ್ರ ಆದಂದ್ರೆ ಏನಾಕ್ಕದ ಅಂತಂದ್ರೆ ಅವನು ಜ್ಯೋತಿ ಮುಟ್ಟಿ ಜ್ಯೋತಿ ಅಕ್ಕನ. ಅದಕ್ಕೆ ಪರುಷ ಮುಟ್ರೆ ಬಂಗಾರ ಕಬ್ಬಿಣ ಅಕ್ಕದ. ಇದು ಹಂಗಲ್ಲ, ಜ್ಯೋತಿ ಮುಟ್ಟಿ ಜ್ಯೋತಿ, ಸ್ವಯಂ ತಾನೇ ಗುರು ಮುಟ್ಟಿ ಗುರು ಆಗೋದು, ಇದು ದೀಕ್ಷೆ. ಅದಕ್ಕಾಗಿ ಬಹಳ ಮಹತ್ವದ್ದು ಇದು. ಅದಕ್ಕೆ ಶರೀರ ಇದ್ರ ಜೊತೆಗೆ ಮನಸ್ಸು ಸಹಿತ, ಶರೀರ ಮನಸ್ಸು ಅವಿನಾಭಾವ ಸಂಬಂಧದ. ಅದಕ್ಕೆ ಮನಸ್ಸು ಶರೀರವನ್ನು ಭಿನ್ನ ಮಾಡ್ಲಾಕ ಬರಂಗಿಲ್ಲ. ಬಿಚ್ಚಿ ಬೇರಾಗದ ಬೆರೆಸಿ ಒಂದಾಗದ ಅವಿನಾಭಾವ ಸಂಬಂಧ ಅಂತಾರೆ. ಚನ್ನಬಸವಣ್ಣವರು ಒಂದು ಕಡೆ ಹೇಳ್ತಾರೆ, ವಾಯು ಪ್ರಾಣಿ ಯುದ್ಧದ ಕೊಂದು ಲಿಂಗ ಪ್ರಾಣಿಯನ್ನಾಗಿ ಮಾಡಿದ ಎನ್ನ ಪರಮ ಗುರು BASAVANNA ಅಂತ. ವಾಯು ಪ್ರಾಣಿ ಅಂದ್ರೆ ಸುಮ್ಮನೆ ಶ್ವಾಸೋಚ್ಛ್ವಾಸ ಚಲಿಸ್ತಾ ಇರ್ತದೆ. ಆದ್ರೆ ಅದಕ್ಕೆ ಮಂತ್ರವನ್ನು ಸಂಬಂಧ ಮಾಡಿದ್ವಿ, ಆ ಶ್ವಾಸೋಚ್ಛ್ವಾಸಕ್ಕೆ ಮಂತ್ರ ಸಂಬಂಧ ಆಯಿತು ಅಂತಂದ್ರೆ ಅದು ಲಿಂಗ ಪ್ರಾಣಿ ಆಗ್ತದೆ.
ವಾಯು ಪ್ರಾಣಿ ಇದ್ದುದಕ್ಕೊಂದು ಲಿಂಗ ಪ್ರಾಣಿಯನ್ನಾಗಿ ಮಾಡಿದ ಎನ್ನ ಪರಮಗುರು BASAVANNA ಅಂತ. ಅದಕ್ಕೆ ಬರೀ ವಾಯು ಇತ್ತು ಅಂದರೆ ವಾಯು ಪ್ರಾಣಿ ಅಂತಾರೆ, ಆದ್ರೆ ಮನಸ್ಸು ಚಂಚಲ ಇರ್ತದೆ. ಆದರೆ ಲಿಂಗ ಪ್ರಾಣಿ ಆಯಿತು ಅಂತಂದ್ರೆ ವಾಯು ಪ್ರಾಣಿ ಇದ್ದದ್ದು ಲಿಂಗ ಪ್ರಾಣಿಯನ್ನಾಗಿ ಮಾಡಿದ, ಪ್ರಾಣವನ್ನಾಗಿ. ಇದು ವಾಯು ಪ್ರಾಣ ಅಂದ್ರೆ ಸಹಜ ಎಲ್ಲ ರೀತಿಯಿಂದ ಇದನ್ನಿದ್ದ, ಅದಕ್ಕೆ ಮಂತ್ರ ಸಂಬಂಧ ಇದ್ದಿದ್ದಿಲ್ಲ. ಅದಕ್ಕೆ ಮಂತ್ರೋಪದೇಶ ಆಯಿತು ಅಂತಂದ್ರೆ ಸೂಕ್ಷ್ಮ ಶರೀರಕ್ಕೆ ಮಂತ್ರೋಪದೇಶ ಅಂದ್ರೆ ಪ್ರಾಣಕ್ಕನ ಬ ಮಂತ್ರೋಪದೇಶ, ಅದು ಭಾ ಪ್ರಾಣಲಿಂಗ ದೀಕ್ಷೆ. ಅದಕ್ಕೆ ಇಷ್ಟಲಿಂಗದಲ್ಲಿ ದೃಷ್ಟಿ ನೆಟ್ಟುದೇ ಇಷ್ಟಲಿಂಗ ಪೂಜೆ, ಮನಸ್ಸಿನಲ್ಲಿ ಮಂತ್ರ ಅಳವಟ್ಟುದೇ ಪ್ರಾಣಲಿಂಗ ಪೂಜೆ. ಮನಸ್ಸಿನಲ್ಲಿ ಮಂತ್ರ ಅಳವಡೋದಂದ್ರೆ ಏನ್ರಿ? ಶ್ವಾಸದ ಜೊತೆಗೆ ಯಾವಾಗಲೂ ಮಂತ್ರ, ಓಂ ನಮಃ ಶಿವಾಯ ಬಸವ, ಓಂ ನಮಃ ಶಿವಾಯ ಬಸವ, ನಿರಂತರ ಇಪ್ಪತ್ತೊಂದು ಸಾವಿರದ ಆರುನೂರು ಸಲ ನಿರಂತರ ನಡೀತಾ ಇರ್ತದೆ. ಹಾರ್ಟ್ ಹೆಂಗೆ, ಹೃದಯ ಹೆಂಗೆ, ನಾವು ಹುಟ್ಟಿದಾನ ಹಿಡ್ಕೊಂಡು ಗೋರ್ಯಾಗ ಹೋಗೋ ತನಕ ನಿರಂತರ ಬಡ್ಕೋತಿರ್ತದೋ, ಅದಕ್ಕೆ ರೆಸ್ಟ್ ಅನ್ನೋದೇ ಇಲ್ಲ. ಹಾರ್ಟ್ ರೆಸ್ಟ್ ಮಾಡಿತ್ತು ಅಂದರೆ ಜಗತ್ತ ರೆಸ್ಟ್ ಆಗಿಬಿಡ್ತದೆ. ಅದಕ್ಕಾಗಿ ಹಾರ್ಟ್ ಯಾವಾಗಲೂ ನಿರಂತರ ಸತತ ಸಾಧನೆ, ಸತತ ಕೆಲಸ. ಹಾಂ, ಅದಕ್ಕಾಗಿ ನಾವು ನೆನಪಿಡಬೇಕು, ಮನಸ್ಸು ಒಂದು ಆರನೇ ಇಂದ್ರಿಯ. ಮನಸ್ಸು ಭಾಳ ಅದ್ಭುತವಾದದ್ದು. ಮನಸ್ಸು ಅದೊಂದು ಅಂತಃಕರಣ. ಅದರ ವ್ಯಾಖ್ಯೆಯನ್ನು ಕೊಡಬೇಕಾತಂದ್ರೆ ಸಂಕಲ್ಪ ವಿಕಲ್ಪಗಳನ್ನು ಮಾಡುವ ಸಂವೇದನೆಗಳಿಗೆ ಆಶ್ರಯಭೂತವಾದ ಪರ್ಸೆಪ್ಷನ್ಸ್ ಅಂತಾರೆ. ಸಂವೇದನೆಗಳಿಗೆ ಆಶ್ರಯ, ಸಂಕಲ್ಪ ವಿಕಲ್ಪಗಳನ್ನು ಮಾಡುವ ಸಂವೇದನೆಗೆ ಗಳಿಗೆ ಆಶ್ರಯಭೂತವಾದ ಒಂದು ಅಂತರಿಂದ್ರಿಯಕ್ಕೆ ಮೈಂಡ್ ಅಂತಾರೆ. ಮನ, ಬುದ್ಧಿ, ಚಿತ್ತ, ಅಹಂಕಾರ ಇವು ಅಂತಃಕರಣಗಳು ಅಂತಾರೆ. ಇವು ಕಾಣಂಗಿಲ್ಲ. ಮನಸ್ಸಾಗಲಿ, ಬುದ್ಧಿ ಆಗಲಿ, ಚಿತ್ತ ಆಗಲಿ, ಅಹಂಕಾರ ಆಗಲಿ, ಇವು ಯಾವ ಕಾಣಂಗಿಲ್ಲ. ಅದಕ್ಕೆ ಇವು ಅಂತಃಕರಣಗಳು ಅಂತ ಶರಣರ ಹೆಸರಿಟ್ಟಾರೆ. ಏನು ಚತುರ್ದಶ ಕರಣಗಳದ ಇರ್ತಾವಲ್ಲ, ಅಂದ್ರೆ ಹತ್ತು ಹದಿನಾಲ್ಕು ಕರ್ಮೇಂದ್ರಿಯ, ಜ್ಞಾನೇಂದ್ರಿಯ, ಈ ಎಲ್ಲ ಇದನ್ನು ಅಂಗೇಂದ್ರಿಯಗಳೆಲ್ಲ ಏನೇನು ಇರ್ತಾವ ಇವೆಲ್ಲವೂ ಲಿಂಗೇಂದ್ರಿಯಗಳಾಗಬೇಕು. ಅದಕ್ಕಾಗಿ ಶರಣರು ಅವತರನ್ನ ಎಲ್ಲ ಡಿವಿನೈಸ್ ಮಾಡ್ಕೋತ ಹೋದ್ರು. ಅವ್ರು ಹೆಂಗೆ ಹೆಂಗೆ ಮಾಡಿಬಿಟ್ರು? ಲಿಂಗ ಸಂಬಂಧವನ್ನು ಮಾಡೋದ್ರಿಂದ ಮೂಗು ಆಚಾರಲಿಂಗ ಆಯಿತು, ನಾಲಿಗೆ ಗುರುಲಿಂಗ ಆಯಿತು, ಕಣ್ಣು ಶಿವಲಿಂಗ ಆಯಿತು, ಚರ್ಮ ಜಂಗಮಲಿಂಗ ಆಯಿತು, ಕಿವಿ ಪ್ರಸಾದ ಲಿಂಗ ಆಯಿತು, ಮನಸ್ಸು ಇದನ್ನು ಏನು ಮನಸ್ಸು ಮಹಾಲಿಂಗ ಆಯಿತು. ಹಿಂಗೆ ಈ ಪ್ರತಿಯೊಂದು ಸಹಿತ ಲಿಂಗ ಆಗಿ ಅಂಗ ಹೋಗಿ ಲಿಂಗ ಆಗಿಬಿಡ್ತು. ಅದಕ್ಕೆ ನೋಡ್ರಿ, ತೋರಿಕೆಗಾಗಿ ಭಿ ಕಾಣುವಂಥ ಭಿನ್ನ ಇವ ಭಿನ್ನ ಅಂಗಲಿಂಗಗಳು ತೋರಿಕೆಗಾಗಿ ಭಿನ್ನ ಆಗಿ ಕಾಣ್ತಾ ಇದ್ರು ಸಹಿತ ಅಂಗವನ್ನೇ ಲಿಂಗವನ್ನಾಗುವ ಮಾಡುವ ಒಂದು ಪ್ರಕ್ರಿಯೆ ಏನದಪ್ಪ ಅಂದ್ರೆ ಅದು ಶಿವಯೋಗ. ಅದಕ್ಕೆ ಜನ ಬಸವಣ್ಣವ್ರು ಹೇಳ್ತಾರೆ, ಲಿಂಗ ಲಕ್ಷಣವಂತ, ಲಿಂಗ ಸಿರಿವಂತ, ಲಿಂಗ ಸೌಭಾಗ್ಯವಂತ ನಮ್ಮ BASAVANNA. BASAVANNA ಎಂಥ ಸೌಭಾಗ್ಯವಂತಪ್ಪ ಅಂದ್ರೆ ಲಿಂಗ ಸೌಭಾಗ್ಯವಂತ ಮತ್ತು ಲಿಂಗ ಲಕ್ಷಣವಂತ. ನೋಡ್ರಿ, ನೀನು ಲಿಂಗ ಲಕ್ಷಣವಂತ, ಲಿಂಗ ಸಿರಿವಂತ, ಲಿಂಗ ಸೌಭಾಗ್ಯವಂತ ನಮ್ಮ BASAVANNA ಅಂತ. ಯಾಕಂದರೆ ಹಗಲೆರಡು ಲಿಂಗಯ್ಯನಿಗಾಗಿ ತುಡಿತಾ ಇತ್ತು ಅವ್ರ ಮನಸ್ಸು. ಅದಕ್ಕಾಗಿ ಲಿಂಗ ಲಕ್ಷಣವಂತ, ಲಿಂಗ ಸಿರಿವಂತ, ಲಿಂಗ ಸೌಭಾಗ್ಯವಂತ ನಮ್ಮ BASAVANNA ಅಂತ. ಅದಕ್ಕಾಗಿ ಬಸವಣ್ಣವರು ಅಥವಾ ಎಲ್ಲ ಶರಣರು ಶರೀರ ಬಗ್ಗೆ ಹೆಂಗೆ ಹೇಳ್ಯಾರೋ ಹಂಗೆ ಮನಸ್ಸಿನ ಬಗ್ಗೆನೂ ಹೇಳ್ತಾರೆ. ಒಬ್ಬರು ಷಣ್ಮುಖ ಶಿವಯೋಗಿಗಳಂತ ಬರೀತಾರೆ, ಮನವೆಂಬ ಮರ್ಕಟನು ಒಂದು ಮರ್ಕಟಕ್ಕೆ ಹೋಲಿಸ್ಯಾರ ಅವರು. ಮನವೆಂಬ ಬಹಳ ಕಡೆ ಶರಣರು ಮನಸ್ಸನ್ನು ಮರ್ಕಟಕ್ಕೆ ಮಂಗ ಕೋತಿಗೆ ಹೋಲಿಸ್ತಾರೆ. ಅದಕ್ಕೆ ಮನವೆಂಬ ಮರ್ಕಟನು ತನುವೆಂಬ ವೃಕ್ಷವನೇರಿ ಇಂದ್ರಿಯಗಳೆಂಬ ಶಾಖೆ ಶಾಖೆಗೆ ಹಾರಿ ವಿಷಯಗಳೆಂಬ ಹಣ್ಣು ಫಲಂಗಳ ಮೇಯುತ್ತಿಪ್ಪದು. ಈ ಮನವೆಂಬ ಮರ್ಕಟನ ನಿಮ್ಮ ನೆನಹೆಂಬ ಪಶ ಪಾಶದಲ್ಲಿ ಕಟ್ಟಿ ಎನ್ನನ್ನು ಉಳುಹಿಕೊಳ್ಳ ಗುಹೇಶ್ ಅಖಂಡೇಶ್ವರ ಅಂತಾರೆ. ಮನವೆಂಬ ಮರ್ಕಟನು ತನುವೆಂಬ ವೃಕ್ಷವನೀರಿ ಇಂದ್ರಿಯಗಳೆಂಬ ಶಾಖೆ ಶಾಖೆಗೆ ಹಾರಿ ವಿಷಯಗಳೆಂಬ ಹಣ್ಣು ಫಲಂಗಳ ಮೇಯುತ್ತ ಭವದತ್ತ ಮುಖವಾಗಿ ಹೋಗುತ್ತಿದೆ ನೋಡ. ಈ ಮನವೆಂಬ ಮರ್ಕಟನ ನಿಮ್ಮ ನೆನಹು ಎಂಬ ಪಾಶದಲ್ಲಿ ಕಟ್ಟಿ ಎನ್ನನ್ನು ಉಳಿಸಿಕೊಳ್ಳ ಅಖಂಡೇಶ್ವರ. ನೋಡ್ರಿ, ಇಲ್ಲಿ ಷಣ್ಮುಖ ಶಿವಯೋಗಿಗಳು ಏನಪ್ಪ ಈ ಮನಸ್ಸು ಏನು ಮಾಡ್ಲಾ ಹತ್ತೈತಿ ಅಂತಂದ್ರೆ, ಇಂಥ ಮನಸ್ಸಿನಂಥ ಮಂಗ ಮ ಮಂಗನಂಥ ಈ ಮನಸ್ಸು ತನು ಅನ್ನುವಂಥ ವೃಕ್ಷವನ್ನು ಏರಿ ಇಂದ್ರಿಯಗಳು ಅನ್ನುವಂಥ ಶಾಖೆ ಶಾಖೆಗೆ ಹಾರಿ ವಿಷಯಗಳು ಅನ್ನುವಂಥ ಹಣ್ಣು ಫಲಗಳ ಮೇಯ್ತಾ ಅದು ಭವದತ್ತ ಮುಖವನ್ನು ಮಾಡ್ಯದ. ಅದಕ್ಕೆ ಈ ಮನಸ್ಸನ್ನು ನಾವು ನಿಯಂತ್ರಣ ಮಾಡ್ಕೋಬೇಕು. ಅವ್ರು ಹೇಳ್ತಾರ, ತುಪ್ಪದ ಸವಿಗೆ ಅಲಗನೆಕ್ಕುವ ಸೊಣಗನಂತೆನ್ನ ಬಾಳುವೆ, ಸಂಸಾರ ಸಂಗವ ಬಿಡದೆನ್ನ ಮನವು, ಈ ನಾಯಿತನವ ಮಾಣಿಸು ಕೂಡಲ ಸಂಗಮ ದೇವ. ಇಲ್ಲೊಂದು ಬಹಳ ಅದ್ಭುತವಾದಂಥ ಉದಾಹರಣೆಯನ್ನು ಕೊಡ್ತಾರೆ ಬಸವಣ್ಣವರು. ಅವರಿಗೆ ಲೋಕಾನುಭವ ಭಾಳ ದೊಡ್ಡ ಆಪ್ತ ಮತ್ತು ಸು ವ್ಯಾಪಕವಾಗಿತ್ತು, ಸೂಕ್ಷ್ಮವಾಗಿತ್ತು. ಏನಕ್ಕದ, ಹಳಬರು ಊರಾಗ ಹಳಬರು ತಳವಾರು ಅಥವಾ ಕೋಲ್ಕಾರ ಅಂತ ಇರ್ತಾರಲ್ಲ, ಅವರು ಗಸ್ತಿ ತಿರುಗ್ತಿರ್ತಾರೆ. ಒಂದು ಖಡ್ಗ ಹತಾರ ಇಟ್ಟಿರ್ತಾರೆ, ಅಲಗ ಅಂತಾರೆ ಅದಕ್ಕೆ. ಅದಕ್ಕೆ ಜಂಗ ತಿನ್ನಬಾರ್ದಂತ ಹಿಂಗೆ ತುದಿಗೆ ತುಪ್ಪ ಹಚ್ಚಿರ್ತಾರೆ. ತುಪ್ಪ ಆರಲಿ ಅಂತ ಬಿಸಿಲಾಗಿಟ್ಟಿರ್ತಾರೆ. ಆ ತುಪ್ಪದ ವಾಸನೆಗೆ ನಾಯಿ ಬಂದುಬಿಟ್ಟದ. ಬಂದ ಅದನ್ನು ನೆಕ್ಲಾಕ ಚಾಲು ಮಾಡ್ಯದ. ನೋಡ್ರಿ, ಆ ತುಪ್ಪದ ವಾಸನೆಗೆ ಅದೇನು ಬಂದು ಹ ಚೂ ಏನು ಹದನಂತ ಚೂರಿಯನ್ನು ಹತಾರನ್ನು ಹಿಂಗೆ ನೆಕ್ಕಲ ಹತ್ತೈತಿ. ಅದು ನೆಕ್ಕಲ ಅದು ನೆಕ್ಕಿದಂಗೆ ನೆಕ್ಕಿದಂಗೆ ನಾಲಿಗೆ ಕೊರಿಲ ಹತ್ತದ. ನಾಲಿಗೆ ಕೊರ್ತ ಕೊರ್ದ ರಕ್ತ ಬರಲ ಹತ್ತದ. ಆ ರಕ್ತ ಅದಕ್ಕೆ ರುಚಿ ಅನಿಸ್ಬಿಟ್ಟದ. ಅದು ರಕ್ತದ ರುಚಿಗಾಗಿ ನೆಕ್ಕತದ, ಅದಕ್ಕೆ ನಾಲಿ ಅದು ಹತಾರ ಕೊರಿತದ. ಇದು ನಡೆದು ಬಿಟ್ಟದ. ಸಂಸಾರ ಹಂಗೈತಿ ಅಂತಾರ ಅವರು. ಬಸವಣ್ಣವ್ರು ಎಷ್ಟು ಅದ್ಭುತ ಹೇಳ್ತಾರಂದ್ರೆ, ತುಪ್ಪದ ಸವಿಗೆ ಅಲಗ ನೆಕ್ಕುವ ಸೊಣಗನಂತೆನ್ನ ಬಾಳುವೆ. ನೋಡ್ರಿ, ತುಪ್ಪದ ಸ ತುಪ್ಪದ ರುಚಿಗಾಗಿ, ತುಪ್ಪದ ವಾಸನೆಗಾಗಿ ಹೆಂಗ ಆ ಹತಾರನ್ನು ಆ ಚೂರಿಯನ್ನು ನಾಯಿ ನೆಕ್ಕಲ ನೆಕ್ಕೆ ನೆಕ್ಕಲ ಹತ್ಯದ. ಅದೇನು ತಿಳಿದದ, ಆ ರಾ ಹತಾರದಾಗ ಲಕ್ಕ ರಗತ್ ಬರ್ತೈತಿ ಅಂತ ತಿಳಿದ ಹತಾರ ಅದು ತುಪ್ಪನ ಸವಿ ಐತಿ ಅಂತ ಹೇಳಿ ನೆಕ್ಕೆ ನೆಕ್ಕತೈತಿ. ಅದು ತನ್ನ ನಾಲಿಗೆನ ಕೊರ್ದು ರಗತ್ ಬರ್ಲ ಹತ್ತೈತಿ, ಅದನ್ನ ತಿತ್ತೈತಿ. ಹಂಗೆ ನಮ್ಮ ಸಂಸಾರ ಇದನ್ನು ವಿಷಯನೂ ಹಂಗೆ ಐತಿ ಅಂತಾರ ಅವ್ರು. ಏನಂತಾರ, ತುಪ್ಪದ ಸವಿಗೆ ಅಲಗ ನೆಕ್ಕುವ ಸೊಣಗನಂತೆನ್ನ ಬಾಳುವೆ, ಸಂಸಾರ ಸಂಗವ ಬಿಡದೆನ್ನ ಮನವು. ಅದು ನಾಯಿ ದ್ಯಾಪ ಹತಾರ ಬ ಇದನ್ನ ಚೂರಿ ನೆಕ್ಕುದ ಬಿಡುವತ್ತ ತುಪ್ಪದ. ಹಂಗೆ ವಿಷಯ ವಾಸನದ ವಾಸನ ನನ್ನನ್ನು ಎಷ್ಟು ಅಧೋಗತಿಗೆ ಒಯ್ಕೊಂಡು ಒಯ್ಲ ಹತ್ಯದ. ಆದರೂ ಸಹಿತ ಅದು ಹೆಂಗೆ ನಾಯಿ ಬಿಡುವತ್ತೋ ಹಂಗೆ ನಾನು ನನ್ನ ಬಾಳ್ವೆನೂ ಹಂಗೆ ಆಗ್ಯದಪ್ಪ. ಆ ಇಂದ್ರಿಯಗಳು ನನ್ನನ್ನೆಲ್ಲ ಎಲ್ಲೋ ಇದನ್ನು ಒಯ್ತಿದ್ರು ಸಹಿತ, ಭವದತ್ತವನ್ನು ನನ್ನ ದುಃಖಕ್ಕೆ ಈಡು ಮಾಡ್ತಾ ಇದ್ದರೂ ಸಹಿತ ನಾನು ಆ ಮನಸ್ಸಿನ ಸಂಘವನ್ನು, ಇಂದ್ರಿಯಗಳ ಸಂಘವನ್ನು ಬಿಡ್ತಾ ಇಲ್ಲ ಅಂತ ಪರಿತಪಿಸ್ತಾರೆ. ಸಂಸಾರ ಹೇಸ್ತಲ್ದ ವಚನಗಳಿವು. ಬಸವಣ್ಣವ್ರಿಗೆ ಏನಕ್ಕದ ಅಂದ್ರೆ, ತುಪ್ಪದ ಸವಿಗೆ ಅಲಗ ನೆಕ್ಕುವ ಸೊಣಗನಂತೆನ್ನ ಬಾಳುವೆ, ಸಂಸಾರ ಸಂಘವ ಬಿಡದೆನ್ನ ಮನವು, ಈ ನಾಯಿತನವ ಮಾಣಿಸು ಕೂಡಲ ಸಂಗಮ. ನನ್ನ ಮನಸ್ಸಿನ ಈ ನಾಯಿತನವನ್ನು ನೀ ಸ್ವಲ್ಪ ಕಡಿಮೆ ಮಾಡಪ್ಪ, ಬಿಡಿಸಪ್ಪ ಈ ನಾಯಿತನವನ್ನು ಅಂತ ತುಡಿತಾ ಒಂದು ಹಂಬಲ ಇದನ್ನು ತೋಡ್ಕೋತಾರೆ. ತಮ್ಮ ಹೃದಯಾಂತರಾಳದ ನೋವನ್ನು ಬಸವಣ್ಣವರು ಕೂಡಲ ಸಂಗಯ್ಯನಲ್ಲಿ ಲಿಂಗಯ್ಯನಲ್ಲಿ ತೋಡ್ಕೋತಾರೆ. ನನ್ನ ಮನಸ್ಸು ಹೆಂಗಾಗೈತಿಪ್ಪ ಅಂತಂದ್ರೆ, ತುಪ್ಪದ ರುಚಿಗೆ ಆ ಚೂರಿನ ಹೆಂಗೆ ನಾಯಿ ನೆಕ್ಲ ಹತ್ತೈತಿ, ಹಂಗೆ ವಿಷಯ ವಾಸನಾಕ ವಾಸನಾಕ ನಾನು ಇಂದ್ರಿಯಗಳ ಉಪಟಳದಿಂದ ಘಾಸಿಗೊಳ್ಳ ಹತ್ತೇನಿ, ಅದಕ್ಕೆ ನನ್ನನ್ನು ರಕ್ಷಿಸಪ್ಪ ಅಂತಾರೆ. ತೊಪ್ಪದ ಸವಿಗೆ ಅಲಗನೆಕ್ಕುವ ಸೊಣಗನಂತೆನ್ನ ಬಾಳುವೆ, ಸಂಸಾರ ಸಂಗವ ಬಿಡದೆನ್ನ ಮನವು, ಈ ನಾಯಿತನವ ಮಾಣಿಸು ಕೂಡಲ ಸಂಗಮ ದೇವಾ ಅಂತಾರೆ. ಅದಕ್ಕೆ ಮನಸ್ಸು ಏನು ಮಾಡ್ತದಪ್ಪ ಅಂತಂದ್ರೆ ಮನಸ್ಸು ಭವದತ್ತ ಮುಖವಾಗಿ ಹೋಗುತ್ತಿದೆ ನೋಡ. ಮನಸ್ಸು ಮನುಷ್ಯನನ್ನು ಭವಗ ಭವದುಃಖಕ್ಕೀಡಾಗ ಈಡು ಮಾಡ್ತದ. ಅದಕ್ಕೆ ಅವಾಗೇನು ಅನ್ಸ್ಕೊತದ, ಅದು ಅಳಿಮನ ಅನ್ಸ್ಕೊತದ. ಅದಕ್ಕೆ ಆ ಅಳಿಮನ ಏನು ಮಾಡ್ತದ, ಮನುಷ್ಯನನ್ನು ಅಧೋಗತಿಗೊಯ್ತದ. ಅದಕ್ಕಾಗಿ ನಾವು ಮನಸ್ಸನ್ನು ಘನಮನ, ಉನ್ಮನ, ಚಿನ್ಮನ, ಮಹಾಮನ, ಘನಮನವನ್ನಾಗಿ ಮಾಡ್ಕೋಬೇಕು. ಮನಕ ಮನಸ್ಸಿಗೆ ಅದಕ್ಕೆ ಸಂಸ್ಕಾರ ಕೊಡಬೇಕು ಅಂತ ಶರಣರು ಹೇಳ್ರು. ಮನಸ್ಸಿಗೆ ಸಂಸ್ಕಾರ ಕೊಡೋದು ಹೆಂಗೆ ಅಂತ ಹೇಳ್ತಾರೆ ಅವ್ರು. ಅದಕ್ಕೆ ಮನಸ್ಸಿಗೆ ಜ್ಞಾನವನ್ನು ಕೊಡಬೇಕು, ಮನಸ್ಸಿಗೆ ಸುಜ್ಞಾನವನ್ನು ಕೊಡಬೇಕು. ಅದ ಮನಸ್ಸಿನ ಫುಡ್ ಏನಪ್ಪ, ಮನಸ್ಸಿನ ಆಹಾರ ಅಂದ ಅಂದ್ರೆ ನಿನ್ನೊಡವೆ ಎಂಬುದು ಜ್ಞಾನರತ್ನ. ಮನಸ್ಸಿಗೆ ಅಲಂಕಾರ, ಒಡವೆ, ಸಂಪತ್ತು ಅಥವಾ ಅದರದ ಫುಡ್ ಏನಪ್ಪ ಅಂತಂದ್ರೆ ನಾಲೆಜ್, ನಾಲೆಜ್, ನಾಲೆಜ್. ಅದಕ್ಕೆ ಮನಸ್ಸಿಗೆ ನಾವು ನಾವು ಜ್ಞಾನವನ್ನು ಕೊಡ್ತಾ ಹೋಗ ಹೋಗಬೇಕು. ಅದು ಶಾಂತವಾಗಿರ್ತದೆ. ಇರಲಿಲ್ಲ ಅಂದ್ರೆ ಎಂಥ ಮೋಜಿನ ಕುದುರೆ ಹತ್ತಿದರೆ ತಿರುಗುವುದು ಹನ್ನೊಂದು ಫೇರಿ. ಎಷ್ಟು ಅದ್ಭುತ ಅದ ಅಂದ್ರೆ ಇದು ಮೋಜಿನ ಕುದುರೆ ಇದ್ದಂಗೆ. ಇಲ್ಲೇ ಒಂದು ಕ್ಷಣದಾಗ ಹತ್ತು ಹನ್ನೊಂದು ಫೇರಿ ಹಾರಕ್ಕೆ ಹಾಕ್ತತೆ ಅಂತ, ಹತ್ತು ಹನ್ನೊಂದು ಸುತ್ತು ಹಾಕದಂತ ಜಗತ್ತು ತುಂಬ. ಇಷ್ಟು ಇಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ಗಿಂತ ಮನೋವೇಗಗಳು ಭಾಳ ಅದ್ಭುತ ಫಾಸ್ಟ್ ಅದಾವು ಅಂತ. ಅದಕ್ಕಾಗಿ ಮನಸ್ಸು ಎಷ್ಟು ಚಂಚಲ ಅದಪ್ಪ, ಅದನ್ನು ಶರಣರು ಹೇಳ್ತಾರೆ ನಮ್ಮ ಇದ್ರೊಳಗೆ ಪ್ರಭುಲಿಂಗ ಲೀಲೆಯೊಳಗೆ ಒಂದು ಒಂದು ಇದನ್ನು ಹೇಳ ಸ್ಟಾಂಜಾದೊಳಗೆ ಒಂದು ಹೇಳ್ತಾರೆ ಅವ್ರು. ಏನಂತ ಒಂದು ಪದ್ಯದಾಗ ಏನಂತಾರೆ, ಆಲಿ ನಿಂದೊಡೆ BASAVANNA ವ್ರು ಏನು ಮಾಡ್ರಪ್ಪ ಈ ಈ ಚಂಚಲವಾದ, ಈ ದುರ್ಬಲವಾದ ಚಂಚಲವಾದ ಮನಸ್ಸನ್ನು ಸಬಲಗೊಳಿಸ್ಲಿಕ್ಕೆ ಮತ್ತು ಸ್ಥಿರಗೊಳಿಸ್ಲಿಕ್ಕೆ ಶರಣರು ಏನು ಕೊಟ್ರಪ್ಪ ಅಂದ್ರೆ ಮನಸ್ಸಿಗೆ ಮಂತ್ರವನ್ನು ಕೊಟ್ಟರು. ನಂತರ what is ಮಂತ್ರ? ಮಂತ್ರ ಅಂದರೆ ಏನು? ಯಾವುದನ್ನು ಮನನ ಮಾಡೋದ್ರಿಂದ ನಾನು ದೇಹಭಾವ, ಜೀವಭಾವ ಎಲ್ಲವನ್ನೂ ಕಳ್ಕೊಂಡು ದೇವಭಾವದಲ್ಲಿ ಲೀನಾಕನೋ ಅದಕ್ಕೆ ಮಂತ್ರ ಅಂತಾರೆ. ಅದಕ್ಕೆ ಮನನಾತ್ ಇತಿ ತ್ರಾಯತೆ ಮಂತ್ರ. ಯಾವುದನ್ನು ಮನನ ಮಾಡೋದ್ರಿಂದ ನಾನು ದೇಹಭಾವವನ್ನು, ಜೀವಭಾವವನ್ನು, ಇಂದ್ರಿಯಗಳ ಭಾವವನ್ನು ಇವು ಎಲ್ಲವನ್ನೂ ಕಳ್ಕೊಂಡ ದೇವಭಾವದಲ್ಲಿ ಲೀನಾಕ್ಕನು. ಅದಕ್ಕೆ.
ಹೇಳಿಬಿಟ್ರು ಅವರು. ಏನಪ್ಪ ಅಂದ್ರೆ ದೇಹ ಭಾವ ಕಳ್ಕೊಂಡು, ಇಂದ್ರಿಯ ಭಾವ ಕಳ್ಕೊಂಡು, ಜೀವ ಭಾವ ಕಳ್ಕೊಂಡು ದೇವಭಾವದಲ್ಲಿ ಲೀನ ಆಯಿತು ಅಂತಂದ್ರೆ ಅವಾಗ ಅದಕ್ಕೆ ಹೇಳಿಬಿಟ್ರು ಅವರು, ಎನಗೊಳ್ಳುವುದೊಂದು ಮನ, ಆ ಮನ ನಿಮ್ಮಲ್ಲಿ ಒಡವೆರೆದ ಬಳಿಕ ಎನಗೆ ಭವ ಉಂಟೆ ಚನ್ನಮಲ್ಲಿಕಾರ್ಜುನ ಅಂತ. ಅದಕ್ಕಾಗಿ ಇಲ್ಲಿ ಷಣ್ಮುಖ ಶಿವಗಳು ಮನವೆಂಬ ಮರ್ಕಟನು ತನುವೆಂಬ ವೃಕ್ಷವನೇರಿ ಇಂದ್ರಿಯಗಳೆಂಬ ಶಾಖೆ ಶಾಖೆಗೆ ಹಾರಿ ವಿಷಯಗಳೆಂಬ ಹಣ್ಣು ಫಲಂಗಳ ಮೇಯುತ್ತಾ ಭವದತ್ತ ಮುಖವಾಗಿ ಹೋಗುತ್ತಿದೆ ನೋಡ. ಕಷ್ಟಕನ ಭವಕಡೆನ ಹೋಗ್ತಿರ್ತದೆ ಹೋಗುತ್ತೆ. ಈ ಮನವೆಂಬ ಮರ್ಕಟನ ನಿಮ್ಮ ನೆನಹು ಎಂಬ ಪಾಶದಲ್ಲಿ ಕಟ್ಟಿ ನೆನಹು ಎನ್ನನ್ನು ಉಳಿಕೊಳ್ಳ ಖಂಡೇಶ್ವರ. ಶರಣರಿಗೆ ಈ ಎದುರ್ದು ತುಡಿತಿತ್ತಪ್ಪ ಅಂತಂದ್ರೆ ನಮಗೆ ಹೆಂಡ್ರು ಮಕ್ಕಳು ಹೊಲ ಮನೆ ಅಧಿಕಾರ ಐಶ್ವರ್ಯ. BASAVANNA ಅವ್ರು ಹೇಳ್ತಾರೆ, ಗುಬ್ಬಿ ಹೆರವರ ಮನೆಯ ತನ್ನ ಮನೆ ಎಂಬಂತೆ ಹೋರಿ ಹೋರಿ ಸಾವುತ್ತಿದೆ ಜೀವ ಅಂತ. ಎಷ್ಟು ಬಡ್ಕೋತಾನಪ್ಪ ಅಂತಿರ್ತಾರೆ. ಅದನ್ನು ಇಲ್ಲಿ ಹೋರಿ ಹೋರಿ ಸಾವುತ್ತಿದೆ ಜೀವ, ಹೆಣ್ಣೆನ್ನದು ಮಣ್ಣೆನ್ನದು ಹೊನ್ನೆನ್ನದು ಸರ್ವಕರ್ತ್ರ ಕೂಡಲ ಸಂಗಮ ದೇವನೆಂದರಿಯದೆ ಕೆಟ್ಟಿತ್ತೀ ಜಗವೆಲ್ಲವು. ಅದಕ್ಕೆ ನೋಡ್ರಿ, ಎಲ್ಲ ಒಂದು ಹುಲ್ಲು ಕಡ್ಡಿ ಸಹಿತ ಅವನ ಆಜ್ಞೆ ಇಲ್ದ ಅಳಿಗಾಡಂಗಿಲ್ಲ ಅನ್ನೋದು ಗೊತ್ತಿದ್ದು ಮನುಷ್ಯ ಎಷ್ಟೊಂದು ದಡಪಡಿಸ್ತಿರ್ತಾನೆ. ಅದಕ್ಕಾಗಿ ಅವರು ಶರಣರು ಹೇಳ್ತಾರೆ, ಏನಪ್ಪ ಅಂದ್ರೆ ಮನಸ್ಸನ್ನು ಏಕಾಗ್ರಗೊಳಿಸ್ಲಿಕ್ಕೆ BASAVANNA ಅವ್ರು ಕೊಟ್ಟಂಥ ಒಂದು ಸುಲಭ ಉಪಾಯ ಅಂತಂದ್ರೆ, ಸುಲಭೋಪಾಯ ಯಾವುದಪ್ಪ ಅಂತಂದ್ರೆ, ಕಾಯದೊಳು ಗುರುಲಿಂಗ ಜಂಗಮದ ಆಯತವನರಿಯಲಿಕ್ಕೆ ಸುಲಭೋಪಾಯದಿಂದಿದಿರಿಟ್ಟು ಬಾಹ್ಯ ಸ್ಥಳಕ್ಕೆ ಕುರುಹಾಯಿ. ಬಾಹ್ಯ ಸ್ಥಳಕ್ಕೆ ಯಾವುದು ಕುರುಹಾಯಿತು? ಇಷ್ಟಲಿಂಗ. ಆಮೇಲೆ ಮನಸ್ಸಿಗೆ ಯಾವುದಾಯ್ತು ಇದನ್ನಂದ್ರೆ ಸಂಬಂಧ ಮಂತ್ರ. ಅದಕ್ಕೆ ಇಷ್ಟಲಿಂಗದಲ್ಲಿ ದೃಷ್ಟಿ ನೆಟ್ಟುದೇ ಇಷ್ಟಲಿಂಗ ಪೂಜೆ, ಮನಸ್ಸಿನಲ್ಲಿ ಮಂತ್ರ ಅಳವಟ್ಟುದೇ ಪ್ರಾಣಲಿಂಗ ಪೂಜೆ. ಅದಕ್ಕೆ ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ಪ್ರಾಣಲಿಂಗ ಪೂಜೆಯ ಮಾಡಿರೋ ಸರ್ಭೂಷಣ ಶಿವಗಳು ಹೇಳ್ತಾರೆ. ಗಂಗೆಯ ಮುನೆಯರ ಸಂಗಮದೊಳು ಮಿಂದು ಶೃಂಗಾಟದ ಪರಿಯ ರಂಗ ಮಂಟಪದೋಳು ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ಪ್ರಾಣಲಿಂಗ ಪೂಜೆಯ ಮಾಡಿರೋ. ವರಭಕ್ತಿ ಜಲವ ನೀಡಿ ಮಜ್ಜನಗೈದು ವಿರತಿ ಗಂಧವನೆ ಸೂಡಿ ಕರಣೇಂದ್ರಿಯಗಳೆಂಬ ಮಿರುಗುವ ಕ್ಷತೆಯ ನೀಟ್ ಅರುವೆಂಬ ನಿರ್ಮಲ ಸರಸ ಪುಷ್ಪವ ಸೂಡಿ ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ಪ್ರಾಣಲಿಂಗ ಪೂಜೆಯ ಮಾಡಿರೋ.
ಹರುಷವೆಂಬುವ ಧೂಪವ ಸಮರ್ಪಿಸಿ ವರಬಿಂದು ರುಚಿ ದೀಪವ ನಿರದೆತ್ತಿ ಪರಿಪೂರ್ಣ ನೈವೇದ್ಯವನ್ನು ಮಾಡಿ ಮೆರೆವ ತ್ರಿಗುಣವೆಂಬ ವರತಾಂಬುಲವನಿತ್ತು ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ಪ್ರಾಣಲಿಂಗ ಪೂಜೆಯ ಮಾಡಿರೋ. ಕರದಿಷ್ಟ ಲಿಂಗವಿದೆ ಶರೀರದೋಳು ಪರವಸ್ತು ತಾನಾಗಿದೆ. ಒಳಹೊರಗೆರಡೆಂಬ ಅರಿದರಿವನೆ ಮೀರಿ ಗುರುಸಿದ್ಧನಂಗ್ರಿಯೋಳ್ ಬೆರೆದೇಕಮಯವಾಗಿ ಲಿಂಗ ಪೂಜೆಯ ಮಾಡಿರೋ ನಿಮ್ಮೋಳು ಪ್ರಾಣಲಿಂಗ ಪೂಜೆಯ ಮಾಡಿರೋ. ಸರ್ಭೂಷಣ ಶಿವಯೋಗಿಗಳು ಎಷ್ಟು ಅದ್ಭುತವಾಗಿ ಪ್ರಾಣಲಿಂಗ ಪೂಜೆ ಮಾಡುವಂಥ ವಿಧಾನ ಹೇಳ್ತಾರವ್ರು. ಗಂಗೆಯ ಮುನೆಯರ ಸಂಗಮದೊಳು ಮಿಂದು, ಇದು ಗಂಗೆ ಯಮುನೆ, ಗಂಗೆ ಯಮುನೆಗಳ ಸಂಗಮ ಅಂದ್ರೆ ಭ್ರಕುಟಿ ತ್ರಿಕೂಟದಲ್ಲಿ. ಹಾ ಗಂಗೆಯ ಮುನೆಯರ ಸಂಗಮದೊಳು ಮಿಂದು ಶೃಂಗಾಟದ ಪರಿಯ ರಂಗ ಮಂಟಪದೋಳು ಲಿಂಗ ಪೂಜೆಯ ಮಾಡಿರೋ ನಿಮ್ಮೋಳು ಪ್ರಾಣಲಿಂಗ ಪೂಜೆಯ ಮಾಡಿರೋ. ಇಷ್ಟು ಲಿಂಗಾರ್ಚನೆ ಹೆಂಗೆ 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 ಮಾಡ್ತೀವೋ ನಾವು, ಏನು ಮಜ್ಜನ, ಭೂ ಭಸ್ಮ, ಧೂಪ, ದೀಪ, ನೈವೇದ್ಯ, ಆರತಿ, ಇವು ಎಲ್ಲವನ್ನು ಹೆಂಗೆ ಇಷ್ಟಲಿಂಗ ಪೂಜೆಯನ್ನು ಮಾಡ್ತೀವೋ ಹಂಗೆ ಪ್ರಾಣಲಿಂಗ ಪೂಜೆಯನ್ನು ಹೇಳ್ತಾರ ಇಲ್ಲಿ ಸರ್ಪಭೂಷಣ ಶಿವಯೋಗಿಗಳು. ಗಂಗೆಯ ಮುನೆಯರ ಸಂಗಮದೊಳು ಮಿಂದು ಅಂದ್ರೆ ಸುಷುಮ್ನ ನಾಡಿ, ಶೃಂಗಾಟದ ಪರಿಯ ರಂಗ ಮಂಟಪದೋಳು ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ಪ್ರಾಣಲಿಂಗ ಪೂಜೆಯ ಮಾಡಿದೋ. ಪರಿಕರಗಳೆಂಥವಿದ್ದು ಅಲ್ಲಿ ಹರುಷವೆಂಬುವ ಇಲ್ಲ ವರ ಭಕ್ತಿ ಜಲವ ನೀಡಿ, ಭಕ್ತಿ ಜಲವೇನು ಬೇಕಂತಾರೆ, ಸದ್ಭಕ್ತಿ ಜಲವನ್ನು ವರ ಭಕ್ತಿ ಜಲವ ಮಜ್ಜೆ ಮಜ್ಜನ ಮಾಡಬೇಕಲ್ಲ ಲಿಂಗ ಈಗ. ಹಾಂ, ಅಲ್ಲಿ ಈ ಅಂಗದೊಳ ಅಳವಟ್ಟ ಲಿಂಗಕ್ಕೆ ಏನು ಮಾಡ್ಬೇಕಂತಾರ ಅವ್ರ ಪ್ರಾಣಲಿಂಗಕ್ಕೆ ವರಭಕ್ತಿ ಜಲವ ನೀಡಿ ಮಜ್ಜನಗೈದು. ಅವನ ಜಳಕ ಎದರಲ್ಲಿ ಮಾಡಿಸೋದಪ್ಪ ಅಂತಂದ್ರೆ ವರಭಕ್ತಿ. ವರಭಕ್ತಿ ಜಲವ ನೀಡಿ ಮಜ್ಜನಗೈದು ವರ ಭಕ್ತಿ ಜಲವ ನೀಡಿ ಮಜ್ಜನಗೈದು ವಿರತಿ ಗಂಧವನೇ ಸೂಡಿ. ವೈರಾಗ್ಯ ಅನ್ನುವಂಥ, ವಿರಕ್ತಿ ಅನ್ನುವಂಥ ಗಂಧವನ್ನು ನಾವು ಅದಕ್ಕೆ ಗಂಧವನ್ನು ಲೇಪಿಸ್ಬೇಕಂತ. ವರಭಕ್ತಿ ಜಲವನ್ನು ನೀಡಬೇಕು. ವರಭಕ್ತಿ ಜಲವ ನೀಡಿ ಮಜ್ಜನಗೈದು ವಿರತಿ ಗಂಧವನೇ ಸೂಡಿ. ಕರಣೇಂದ್ರಿಯಗಳೆಂಬ ಮಿರುಗುವ ಅಕ್ಷತೆಯ ನಿಟ್ಟ. ಇಂದು ಕರ್ಣೇಂದ್ರಿಯಗಳು ಅನ್ನುವಂಥ ಅಕ್ಷತೆಗಳನ್ನು ಹಾಕ್ಬೇಕಂತ. ಮತ್ತು ಹರುಷವೆಂಬುವ ಧೂಪವಾ. ಧೂಪ ಎಂಥದ್ದು ಹಾಕೋದು? ಪ್ರಫುಲ್ಲ ಹರುಷ ಅನ್ನುವಂಥ ಒಂದು ಧೂಪವನ್ನು ಹಾಕಬೇಕಂತ. ಆ ಆನಂದ ಹರುಷ, ಹರುಷವೆಂಬುವ ಧೂಪವ ಸಮರ್ಪಿಸಿ ವರಬಿಂದು ರುಚಿ ದೀಪವಾ. ನಿರ್ಮಲ ಚಿತ್ತ ಬಿಂದು, ವರಬಿಂದು ಅನ್ನುವಂಥ ದೀಪವನ್ನು ಹಚ್ಚಬೇಕಂತ. ವರಬಿಂದು ರುಚಿ ದೀಪವ ಸಮರ್ಪಿಸಿ ನಿರದೆತ್ತಿ ಪರಿಪೂರ್ಣ ನೈವೇದ್ಯವನ್ನು ಮಾಡಿ. ಅದರ ತನ್ನನ್ನೇ ನಿರದೆತ್ತಿ ಪರಿಪೂರ್ಣ ನೈವೇದ್ಯವನ್ನು ಮಾಡಿ ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ಪ್ರಾಣಲಿಂಗ ಪೂಜೆಯ ಮಾಡಿರೋ.